ನಮ್ಮ ಬಾಸ್ ಜೊತೆ ಇದು ಶೇರ್ ಮಾಡ್ಕೊಂತಿರೋದು. ಯಾವ್ದೋ ಊರಲ್ಲಿ ಎಲ್ಲೋ ಮೂಲೆಯಲ್ಲಿ ಇದ್ದೆ, ಏನೋ ಸಣ್ಣ ಪುಟ್ಟ ಮಾಡ್ಕೊಂಡಿದ್ದೆ. ಆ, ಸುನೀತಾ ಮೇಡಮ್ ನನಗೆ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ರು. ಹಳ್ಳಿಯಿಂದ ಇವತ್ತು ಇಲ್ಲಿಗೆಲ್ಲ ಬರ್ತೀನಿ ಅಂತ ನಾನು ಕನ್ಸು ಮನ್ಸಲ್ಲಿ ಅನ್ಕೊಂಡು, ಅದು ನಮ್ಮ D boss celebrity ಅಂತ ಎದೆ ಮೇಲೆ ಹಾಕ್ಸ್ಕೊಂಡಿದ್ದಾರೆ. ಅದ್ರಲ್ಲಿ ನಾನು ಒಬ್ಬ ಸರ್, ಆರು ಕೋಟಿ ನಾನು ಒಬ್ಬ ಸರ್, ಒಬ್ಬ. ನನಗೆ ತುಂಬಾ ಖುಷಿ ಆಗ್ತಾ ಇದೆ ನಿಮ್ಮನ್ನ ನೋಡಿ. ಸೊ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾರೆ ಸಾಂಗ್ ರಿಲೀಸ್ ಮಾಡಿದಾಗ ಚೆನ್ನಾಗಿ ಹಿಟ್ಟಾಗ್ಲಿ ಅಂತ. ದೇವರೇ ಇಲ್ಲಿರ್ಬೇಕಾದ್ರೆ ನಮ್ಗೆ ಭಯನೇ ಇಲ್ಲ. ಸೊ ನಾವು ದೇವಸ್ಥಾನಕ್ಕೆ ಹೋಗೋ ಅವಶ್ಯಕತೆ ಇಲ್ಲ, ನಮ್ ಜೊತೆ ನಮ್ ದೇವರಿದ್ದಾರೆ. ಸೊ ಸಾಂಗ್ ನ ಹಿಟ್ಟಾಗುತ್ತೆ ಅಂತ ಅನ್ಕೊಂತೀನಿ. ಸೊ ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಸರ್. ಸೊ ಒಂದೇ ಒಂದು ಫೋಟೋ ಕೊಟ್ಬಿಡಿ sir.
Oh, hard core fan Harshit Gowda, God bless you. ಒಳ್ಳೇದಾಗ್ಲಿ ನಿಮ್ಗೆ. ಹಿಟ್ ಬೈ ಹಿಟ್ ಮೇಲ್ ಹಿಟ್ ಕೊಡ್ತಾ ಇರಿ. ಈಗ ಇವ್ರು ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ, ಹಾಡ್ ಬರ್ದಿದ್ದಾರೆ, ಆದ್ರೆ ಅದಕ್ಕೆ ಹೆಜ್ಜೆಯನ್ನ ಹಾಕಿಸಿದವರು ನಮ್ಮ Bajrangi Mohan, very good choreographer. ಅದ್ಭುತವಾದ ಆ, ಒಂದು ಹೆಜ್ಜೆಯನ್ನ ಹಾಕಿಸಿದ್ದಾರೆ ನೃತ್ಯ ಸಂಯೋಜಕರು.